ಯಾ ವಿಜಯ್ ಬಿದ್ದೇನ?
ನಮ್ಮ ಕರ್ಮ, ನಾವು ಬಿದ್ದದಕ್ಕೆ ಎರಡೆರಡು ಬಾರಿಸ್ತಾ, ಕುಣಿಬೇಕಿದ್ರೆ ಒಂದು ಬಾರಿಸುದಿಲ್ಲ. ಹಾ,
ಅವನಿಗೆ ಗೊತ್ತು ಕಾಲು ನೋವು ಅಂತ.
ಕಾರಣವಲ್ಲ, ನೀವು ನನ್ನ ಮರ್ಯಾದೆ ತೆಗೆದದ್ದು ನೀವು.
ಏನಾಯ್ತು?
ಈಗ ನೋಡಿ, ನಿಮಗೆ ಒಂದು ವ್ಯವಸ್ಥೆ ಮಾಡಿದ್ರ, ನಿಮಗ್ ಕೊಟ್ಟ ಮೇಲೆ ಪಕ್ಕದಲ್ಲಿ ನಮಗೂ ಒಂದು ಸಣ್ಣದಾದ್ರೂ ವ್ಯವಸ್ಥೆ ಇರ್ಬೋದು, ವ್ಯವಸ್ಥಾಪಕರು ಮಾಡಿದ್ದಾರೆ ಅಂತ ಬಂದು ಗತ್ನಲ್ಲಿ ಕೂತೆ, ಎಂಥದ್ದು ಇಲ್ಲ.
ಹಾ ಹೌದು, ಹಾ ಇರ್ಬೇಕು. ಹಾ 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 ನೋಡ್ಕೊಂಡು ಕೂತ್ಕೊಳ್ಬೇಕು.
ನೋಡೋಲ್ಲ ನೋಡಿ, ಆ ಪೆಟ್ಟಿಗೆ ಇಟ್ಕೊಡ್ಲಿಕ್ಕೆ ಅವ್ನು ನೋಡಿ ವ್ಯವಸ್ಥೆ, ನಮ್ಗೆ ಎಂಥದ್ದು ಇಲ್ಲ. ಮೊನ್ನೆ ಮೊನ್ನೆ ಬಂದು ಮಕ್ಕಳನ್ನ ತಲೆ ಮೇಲೆ ಇಟ್ಕೊಂಡಿದ್ದೀರಿ, ನಮ್ಮ ಸರ್ವನಾಶ ಮಾಡೋದು.
ಸುಮ್ಮನೆ
ನಂಗೆ ಅವನ ಮೇಲೆ ಹೊಟ್ಟೆ ಕಿಚ್ಚು. ಹಾ,
ಅಷ್ಟೇ ಬೇಡಿಕೆ ಇದ್ದವರಿಗೆ ಅಷ್ಟು ವ್ಯವಸ್ಥೆ ಬೇಕಾ?
ಸುಮ್ಮನೆ ರೀ ನೀವು. ಸೊಟ್ಟೆ ಬೇಡಿಕೆ ನಂಗೆ ಗೊತ್ತಿಲ್ಲ, ಮತ್ ನನ್ನ ಬಾಯಿ ತೆಗೆಸ್ಬೇಡಿ. ಹಾ ಹಾ,
ನಿನ್ ನಿನಗೆ ಎಂತದ್ದಾಗ್ಬೇಕಿನ್ನು?
ನಾವೊಂದು ಪೆಟ್ಟಿಗೆನೂ ಇಲ್ಲ ಅಂದ್ಮೇಲೆ ಮತ್ತೆ ನಾವಿಲ್ಲಿ ಯಾಕೆ? ಹಾ ಹಾ, ಎಲ್ಲ ಹಾ, ಓ ಈಗೆಲ್ಲ ಬಂತು.
ಇಲ್ವಾ ಈ ಕಡೆ ಇಲ್ವಾ?
ಆಯ್,
ಆ ಆ
ತಮ್ಮ, ದಣಿದು ಬಂದವನಿದ್ದೀಯ,
ಆ
ಹಾ,
ಕುಡಿಯುವುದಕ್ಕೆ ಏನಾದ್ರೂ ಬೇಕಾ?
ಅಯ್ಯೋ,
ಹ್ಮ್ ಏನ?
ದಯವಿಟ್ಟು ನೆನಪು ಮಾಡಬೇಡಿ.
ಹಾ, ಯಾಕೆ?
ಯಾಕೆಂದ್ರೆ ಈಗ ನಾವು ಎಲ್ಲಿಗೆ ಹೋಗುವುದಿದ್ರು ನಾವು ಕುಡಿಯುವುದು ನಾವೇ ಹಿಡ್ಕೊಂಡು ಹೋಗುದು.
ಹಾ ಹಾ
ಅಂದ್ರೆ ಹೋದಲ್ಲೆಲ್ಲ ಸರಿಯಾಗುದಿಲ್ಲ, ಕೊಟ್ಟದ್ದೆಲ್ಲ ಕುಡ್ಕೊಂಡು ಕೊನೆ ಹೆಚ್ಚು ಕಡಿಮೆ ಆದ್ರೆ ಅಂದ್ರೆ ಕುದಿಸಿ ಆರಿಸಿ ಆರೋಗ್ಯಕ್ಕೆ ಸರಿಯಾದದ್ದು ಅಂತ ನಾವು ನೀರನ್ನು ತಕ್ಕೊಂಡೇ ಹೋಗುದು.
ಹಾಗೆ. ಹ್ಮ್ ಹಾಗೆ
ಆ
ಹಾ, ಬೇಡ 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 ಬೇಡ,
ಕುಡಿಯುವುದಕ್ಕೆ ಬೇಡ ಅಂತ ಆದ್ರೆ ತಿನ್ನುವುದಕ್ಕೆ
ಸದ್ಯ ಬೇಡ. ಏಕೆ?
ನಾವು ಕುಡಿಯುವಾಗಲೇ ತಿನ್ನುವುದಲ್ವಾ, ಈಗ ಬೇಡ.
ಆ ಯಾವತ್ತು ಹಾಗೆ. ಆ
ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಬೇಡ ಅಂತ ಆಯ್ತು.
ಆ
ಹಾ, ಅಯ್ಯೋ, ನಾ ಮಾತಾಡುವುದೇ ಈಗ ಎಲೆ ಅಡಿಕೆ ಹಾಕೊಂಡೇ ಮಾತಾಡ್ದಾಗಾಗಿದೆ, ಉಚ್ಚಾರ ಸರಿ ಆಗುದಿಲ್ಲ.
ತಾಂಬೂಲ ಉಂಟು. ಹ ಹಾ
ಮತ್ತು ಅದು ಕೊಟ್ಟು ನಮ್ಮ ಮಾತು ಯಾರಿಗೆ ಗೊತ್ತಾಗ್ತದೆ?
ಯಾವುದು
ಸದ್ಯಕ್ಕೆ ನಾವು ರಮಿಸ್ಲಾ?
ಎಂತದ್ದು
ವಿರಮಿಸಲ.
ಅದೇ ಅದೇ ಅದೇ.
ಆದಿತಂತೆ.
ಹಾ.
ತಮ್ಮ, ಅಪರೂಪಕ್ಕೆ ಬಂದವನು ನೀನಿದ್ದೀಯ, ಒಂದು ಏಳು ದಿನ ನೀನು ಇಲ್ಲಿಯೇ ಉಳಿದು ಹೋಗಬೇಕು.
ಆ ಆ ಯೋಚನೆ ಮಾಡುವುದೇ ಬೇಡ ಅಕ್ಕ.
ಆದಿತಂತೆ.
ಆ ಆ.